ಆಗ್ಲಿ ಕೊಂಟಿ ಇಲ್ರಿ.
ಇಂತಲ್ ಸೂಜಿ ಚುಚ್ತಾರ್ರಿ, ಇಂತಲ್ ಸೂಜಿ ಚುಚ್ತಾರ್ರಿ.
ಈಗ ಅವ್ರು ನೀವು ಹೋಗಿಂದ ನಮಗೆ ಏನ್ರ ಮಾಡ್ತಾರ್ರಿ ಅವ್ರು.
ಇರಲ್ಲ, ಇದು ಯಾವುದೋ ರಾಜ್ಯದಲ್ಲಿ ನಡೆದಿರುವಂತಹ ಘಟನೆಯಲ್ಲ, ಇದು ನಮ್ಮ ರಾಜ್ಯದಲ್ಲೇ ನಡೆದಿರುವಂತಹ ಘಟನೆ. ಇದು ಬೇರೆ ಎಲ್ಲೂ ನಡೆದಿಲ್ಲ. ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ BR Ambedkar ವಸತಿ ಶಾಲೆಯಲ್ಲಿ ನಡೀತಾ ಇರುವಂತಹ ಕರ್ಮಕಾಂಡ ಕಂಡ್ರಿ. ಪಾಲಕರು ಮತ್ತು ಕೆಲ ಯುವಕರು ಈ ಶಾಲೆಯ ಕರ್ಮಕಾಂಡದ ಬಗ್ಗೆ ವಿಜಯ ಧ್ವನಿಗೆ ಮಾಹಿತಿ ತಿಳಿಸಿದಾಗ ನಮ್ಮ ವಿಜಯ ಧ್ವನಿ ತಂಡ ನೇರವಾಗಿ ಶಾಲೆಗೆ ಭೇಟಿ ನೀಡಿ ಮಕ್ಕಳ ಸಮಸ್ಯೆಯನ್ನ ಆಲಿಸಿದಾಗ ಸಮಸ್ಯೆಗಳಿಗೆ ಇನ್ನೊಂದು ಹೆಸರೇ ಈ ಶಾಲೆ ಅನ್ನುವಂತಿದೆ.
ನೀರೆಲ್ಲ ಕರೆಕ್ಟಾಗಿ ಕೊಡ್ತಾರ?
ಗೀಸರ್ ಒಂದೈತ್ರಿ, ಗೀಸರ್ ಒಂದೈತ್ರಿ, ನೀರ್ ಸಣ್ಣ
ಸ್ವಚ್ಛ ಇರ್ತಾವ ನೀರು? ಕುಡಿಯೋ ನೀರು?
ಸೌಳ್ ಬರತ್ತಾವ್ರಿ.
ಮತ್ತೆ ಏನೇನ್ ಸಮಸ್ಯೆ ಅದ ನಿಮ್ಗೆ?
ಸೊಳ್ಳಿ ಬರ್ತಾವ್ರಿ.
ಇಲಿ ಅದಾವ್ರಿ.
ಹುಳ ಉಪ್ಪಡಿ ಬರ್ತಾವ?
ಬರ್ತಾವ್ರಿ.
ಏನಮ್ಮ?
ಚೋಳ್ ಬಂದಿತ್ರಿ.
ಹಾಸ್ಟೆಲ್ ಚೋಳ ಬಂದಿತ್ತು.
ಮಳಿ ಬಂದಾಗ ನೀರ್ ಬರುತ್ತೆ.
ಮಳೆ ಬಂದ್ರೆ ಒಳಗ್ ನೀರು ಬರ್ತಾವ.
ಮೊಳಕೊಳಕ್ ಜಾಗ ಇಲ್ಲ.
ಮಲ್ಕೊಳಕ್ ಜಾಗ ಇಲ್ಲ.
ಬೆಡ್ ಇಲ್ರಿ ಸರ್.
ನಿಮ್ಮ ಹೆಣ್ಮಕ್ಳಿಗೆಲ್ಲ
ಸರಿ, ಬಾಗ್ಲಿ ಕೊಂಟಿ ಇಲ್ರಿ, ಬಾಗ್ಲಿ ಕೊಂಡಿ ಇಲ್ರಿ.
ಅಂದ್ರೆ ನಿಮ್ಮ ಟಾಯ್ಲೆಟ್ ರೂಮಿಗೆ ಕೊಂಡಿಲ್ಲ?
ಮೇನ್ ಡೋರಿಗೂ ಇಲ್ರಿ.
ಅಲ್ಲಿ ಹೋಗಲ್ಲ,
ಅಲ್ಲಿ ಕೊಂಡಿನೇ
ಕೊಂಡಿ ಇಲ್ಲ. ನೀವು ನಿಮ್ದು ಎಲ್ಲ ಕಂಪ್ಲೇಂಟ್ ಎಲ್ಲ ನಿಮ್ಮ ಪ್ರಿನ್ಸಿಪಾಲ್ ಯಾರ ಕಡೆ ಹೇಳಿರಿ?
ಹೇಳಿ.
ಈ ನಿಮ್ಗೆ ಈ ಸಮಸ್ಯೆ ಐತಿ ಅಂತ ಹೆಣ್ಮಕ್ಳಿಗೆ ಹೇಳಕ್ ನಿಮ್ಮ ಪೇರೆಂಟ್ಸಿಗೆ ಹೇಳಿರಿ? ಹೇಳಬೇಕಮ್ಮ, ನಿಮ್ಗೆ ಸಮಸ್ಯೆ ಐತಿಲ್ಲ ಹೇಳಿರ್, ಹೇಳಾರ.
ಬೈತಾರ್ರಿ.
ಯಾರು ಬೈತಾರ?
ಪೇರೆಂಟ್ಸ್ ಬೈತಾರೆ.
ಅಂದ್ರೆ ಬಾತ್ರೂಮ್ ಲಾಕರ್ ರೊಕ್ಕ ನೀವ ಕೊಡ್ಬೇಕು ಅದಕ್ಕೆ. ಎಷ್ಟು ಇಸ್ಕೊಂತಾರ?
25, 30 ಇಸ್ಕೋತಾರ.
ಅಂದ್ರೆ ತಿಂಗಳಿಗೆ ಒಮ್ಮೆ ಆಕತ್ತನ ಏನ?
ಇಲ್ರಿ, ಯಾವಾಗ
ಯಾವಾಗ ಯಾವಾಗ ಬ್ಲಾಕ್ ಆಗತ್ತೆ ಅವಾಗ ನೀವು ರೊಕ್ಕ ಕೊಡ್ಬೇಕು ಅದಕ್ಕೆ. ಬಾತ್ರೂಮ್ ಕ್ಲೀನ್ ಇಲ್ಲ.
ಬಾತ್ರೂಮ್ ನಮ್ ಕಡೆ, ಬಾತ್ರೂಮ್ ನಮ್ ಕಡೆಯಿಂದ ತೊಳಸ್ತಾರ್ರಿ.
ಏನಮ್ಮ? ನಿಮ್ ಕಡೆ ತೊಳಸ್ತಾರ? ತೊಳೆಯರ್ ಯಾರು ಇಲ್ಲ ಕೆಲ್ಸಕ್ಕೆ ಬರೋರು?
ಗುಳ್ಳಿ ಅದಾವ್ರಿ ಸರಿ ಕೈ.
ಒಳ್ಳೇದವ. ದವಾಖಾನೆ ತೋರ್ಸಿದ್ರಿ?
ಇಲ್ರಿ ಸರ್.
ಮತ್ತೆ ಯಾರು ತೋರ್ಸ್ಬೇಕು ದವಾಖಾನೆ? ಯಾರು ಡಾಕ್ಟರ್ ಗಿಕ್ಟರ್ ಬರ್ತಾರ ಇಲ್ಲ?
ಬರ್ತಾರಿ ಸರ್, ಬರ್ತಾರಿ ಸರ್.
ಗುಳಿಗೆ ಕೊಡ್ತಾರ್ರಿ. ನಮಗೂನು ಗುಳ್ಳಿ ಅದಾವ್ರಿ.
ಅವಾಗ ಅನ್ನಗಳು ಬಕೆಟ್ ತೊಗೊಂಡ್ ಹೋಕಾರ ಅಂತ ಅನ್ನಕತ್ರ ಏನ್ ಕೈ ಎಳ್ದು ಎಲ್ಲಿ ಹೋಗಿದ್ವಿ ಅಂತ ಬೈದಾರಿ.
ನೀರ್ ಇದಾಗ್ಯಾವ್ರಿ, ಸೌಲಭ್ಯ ಇಲ್ರಿ.
ಮತ್ತ
ಇಂತಲ್ ಚೋಳ್ ಕೂತಿತ್ರಿ ನಮ್ಮ ಮ್ಯಾಗ್ರಿ, ನನ್ ಮ್ಯಾಗ ಕೂತಿತ್ರಿ. ಮತ್ತೆ ಎರಡ್ ಸತ ಅಲ್ಲಿ ಒಂದ್ ಸತ ರೂಮ್ನಾಗ ಒಂದ್ ಸತ ಹಾವು ಬಂದಿತ್ರಿ, ಇಲ್ಲಿ ಒಂದ್ ಸತ ಹಾವು ಬಂದಿತ್ರಿ, ಮಿಷನ್ ತಲೆ ಬಂದಿತ್ರಿ.
ಮತ್ತೆ ಏನೇನ್ ಸಮಸ್ಯೆ ಅದ?
ಡಸ್ಟ್ ತಂದೋಗಿತ್ತಾರ್ರಿ ಮತ್ರಿ ಎಸ್ ಸರ್.
ಕೈಗೇನ ಗುಳ್ಳೆದ್ದಾವ?
ಕೈಗೆಲ್ಲ ಗುಳ್ಳೆದವ್ರಿ.
ಮತ್ತ ಸಿದ್ದಪ್ಪಣ್ಣ ಪೈಪ್ ತಂದು ಹೋಗ್ದಿದ್ರಿ, ಇಲ್ಲಿ ಜಿಗಿದಿತ್ರಿ, ರಕ್ತ ಬಂದಿತ್ರಿ.
ಯಾವ ಸರ್ ಅವರು?
SS sir, Basavaraj Bandragal. ಮತ್ತೊಂದ್ ಸತ ಕಿರಣ್ ಅಂತ ರೇಟ್ರಿ, ಅವನಿಗೂ ಒಂದ್ ಸತ ಹೋಗಿದ್ರಿ ತಲೆಗೆ. ಕಲ್ ತಂದೋಗಿತ್ತಾರ್ರಿ, ಪೈಪ್ ತಂದೋಗಿತ್ತಾರ್ರಿ. ಮತ್ ಪೈಖಾನಿಗ್ ಬಾಕ್ಲ ಇಲ್ರಿ.
ಅದ್ರ ಸಂಬಂಧ ಹೊಡೆದ್ರ ನಿನಗೆ?
ಇಲ್ಲೇ ಸ್ವಲ್ಪ ಇಲ್ಲಿ ಫೋನ್ ಮನ್ಯಾಗ ಫೋನ್ ಹಚ್ಚತ್ತಾರ ನಮ್ಮ ಅಪ್ಪ ವಾಪಸ್ ಏನು ಇದ್ದಿದ್ದು
ಅಂದ್ರ ನಿಮ್ ಪೇರೆಂಟ್ಸಿಗೆ ತಪ್ಪ ತಪ್ಪ ಮಾಹಿತಿ ಕೊಡ್ತಾರ.
ಕಸ ರವಿವಾರ ನಾವ ಬಳಿಬೇಕ್ರಿ ಸರ, ಎಲ್ಲ ನಾವ ಬರ್ಬೇಕ್ರಿ, ನಾವ ಬಳದ್ ನಾವ ತುಂಬೇಕ್ರಿ ಸರ್. ಫ್ಯಾನ್ ರೀ, ಫ್ಯಾನ್ ರೀ ತೊಡಿ ಮ್ಯಾಗ ಬಿದ್ದಿತ್ರಿ. ನಾಯಿ ತಪ್ಪು ಅಂತ ಅದನ್ರಿ. ಬೆಳಗ್ಗೆ ತಂಡಿರ್ತೈತ್ರಿ, ಬಿಸ್ನೀರ್ ಬಿಡಂಗಿಲ್ರಿ ಸರ್, ತಣ್ಣೀರ್ ಮಾಡೋದಕತ್ರಿ ಸರ್, ಭಾಳ ಕೆಟ್ಟ ಚಳಿ ಆಗತ್ರಿ ಸರ್, ಚಳಿ ಆಗತ್ರಿ ಸರ್, ಭಾಳ ಭಾಳ ಥಂಡ ಇರ್ತೈತ್ರಿ ಸರ್. ಮತ್ತ್ ಜಳಕ ಮಾಡ್ಲಿಕ್ಕೆ ಹೊಡಿತೀರಿ ಸರ್. ಈಗ ಅವ್ರು ನೀವು ಹೋಗಿ ನಮಗೆ ಏನ್ರ ಮಾಡ್ತಾರ್ರಿ ಅವ್ರು.
ಯಾರು ನಾವು ಹೋದ್ಮ್ಯಾಗ?
ಹ್ಞೂ ರೀ, ಎಮ್ಮಡಿ ಕುಂತಾಗ ಹೆಂಗ್ ಬೇಕಾದಂಗೆ ಹೊಡಿತಿರ್ತಾರೆ ಪೈಪ್ ತಗೊಂಡು. ಇಲ್ಲಿ ರೀ ನೋಡ್ರಿ, ಇಲ್ಲಿ ರೀ, ಇಲ್ಲಿ ಯಾರು ಬರ್ಲ್ರಿ, ಮತ್ತೆ ಒಳಗೈತ್ರಿ ಸರ್. ಇಲ್ಲಿ ಬೀಳ್ತ್ರಿ ಸರ್, ಇಲ್ಲೇ ರೀ, ಇಲ್ಲಿ ಬೀಳ್ತ್ರಿ. ಇಲ್ಲ ಅಲ್ಲಿ ಹಾವು ಬಂದಿತ್ರಿ, ಅಲ್ಲಿ ರೀ, ಇಲ್ಲೇ ಮಕ್ಕಳದ್ರಿ, ಇಲ್ಲೇ ಕಲಿಯೋದ್ರಿ, ಯಾರು ಇಲ್ಲೇ ಮಾಡಲ್ರಿ. ಅಲ್ಲಿ ಹಂಗ ಹಾವು ಬಂದಿತ್ರಿ ಸರ್. ಹ್ಞೂ ಸರ್, ಇಲ್ಲೇ ಇಲ್ಲೇ ಹಾವು ಬಂದಿತ್ರಿ. 9th ಕ್ಲಾಸ್ನಾಗ ಕಂಪನಿಗೆ ಇದು ಫ್ಯಾನ್, ಇದ ಫ್ಯಾನ್ ಬಿದ್ದಿತ್ರಿ.
ಈ ವಿಷಯ ಕೇಳಿ ನಾವು ಒಂದು ಕ್ಷಣ ಬೆಚ್ಚಿ ಬಿದ್ದೆವು. ಇಂಜೆಕ್ಷನ್ ತಗೊಂಡು ಮಕ್ಕಳ ನರದಲ್ಲಿ ಚುಚ್ಚಿ ಚುಚ್ಚಿ ಹಿಂಸೆ ಕೊಡ್ತಾರಂತೆ. ಮತ್ತದೇ ಸಿರಿಂಜಿನಿಂದ ಮತ್ತೊಬ್ಬ ವಿದ್ಯಾರ್ಥಿಗೂ ಚುಚ್ಚಿ ಹಿಂಸೆ ಕೊಡ್ತಾರಂತೆ. ಇಂತಹ ಅಮಾನವೀಯ ಘಟನೆಯನ್ನ ಮಕ್ಕಳ ಬಾಯಲ್ಲೇ ಕೇಳಿ.
ಇಂಗ್ಲೀಷ್ ಸರ್ ಯಾವಾಗ ಬೇಕಾದ್ರೆ ಕ್ಲಾಸ್ ತಗೋತಾರ್ರಿ, ಮತ್ತ ಅವ್ರ ಒಮ್ಮೊಮ್ಮೆ 10ಕ್ಕೆ ತಗೋತಾರ್ರಿ, ಒಮ್ಮೊಮ್ಮೆ ಇಂತಲ್ಲಿ ಹೊಡಿದಾರ್ರಿ ಸರ್. ನರ ಉರಿ ಕೊಡ್ತಾರೆ, ಚೂಜಿ ಚುಚ್ತಾರೆ, ಇಂತಲ್ಲಿ ಚೂಜಿ ಚುಚ್ತಾರೆ, ಇಂತಲ್ಲಿ ಇಂತಲ್ಲಿ ಇನ್ನೊಬ್ರು ಚುಚ್ತಾರೆ. ಮತ್ತೆ
ಬಳಲ್ತಿದ್ದ, ಆದ್ರೆ ಮಧ್ಯಾಹ್ನವಾದ್ರೂ ಯಾರು ಕೂಡ ನೋಡಲು ಬಂದಿಲ್ಲ ಎಂದು ವಿದ್ಯಾರ್ಥಿನಿ ಅಳಲು.
ಹೊಟ್ಟೆ ನೋವಾಕತೈತ್ರಿ, ಇಲ್ಲಿ ಗುಳಿಗೆ ಚಲೋ ಚಲೋ ಕೊಡಲ್ರಿ, ನೆಗಡಿ
<laughs>
ಮಾಡ್ರ ನೀವು ಇನ್ನ ಯಾರು ಬಂದು ಚೆಕ್ ಮಾಡಿಲ್ಲ ನನಗೆ.
ಇನ್ನ ಇಲ್ರಿ. ಇನ್ನ ಯಾರು ಇಲ್ರಿ. ಸುಳ್ಳ ನಾಟಕ ಮಾಡ್ತೀರಿ, ಮನಿಗೆ ಹೋಗಾಕ ಅಂತಾರ.
ಈ ಶಾಲೆಯ ಸಮಸ್ಯೆಗಳನ್ನ ಕುರಿತು ಮಾತನಾಡಿದ ಯುವಕರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ತಕ್ಷಣವೇ ಈ ಶಾಲೆಗೆ ಭೇಟಿ ನೀಡಿ ಸಮಸ್ಯೆಗಳ ಬಗೆಹರಿಸಲು ಮನವಿ ಮಾಡಿದರು.
ಸಮಾಜ ಕಲ್ಯಾಣ ಇಲಾಖೆ ಡಾಕ್ಟರ್ BR ಅಂಬೇಡ್ಕರ್ ವಸತಿ ಶಾಲೆ ಇಳಕಲ್ನಲ್ಲಿ ಒಬ್ಬರು ಪಾಲಕರು ಇವತ್ತೇನು ಇವತ್ತು ಅಂಬೇಡ್ಕರ್ ಸಂವಿಧಾನ ರಚನೆದು ಏನು ಜಾಥಾ ನಡೆದಿತ್ತು, ಆ ಜಾಥಾದಲ್ಲಿದ್ವಿ. ಆ ಜಾಥಾ ನೋಡಿ ದಲಿತ ವರ್ಗಕ್ಕೆ ಸೇರಿದವರು ಒಬ್ರು ಬಂದು ನಮ್ಗೆ ಈ ಥರ ಇಲ್ಲಿ ವಸತಿ ಅಂಬೇಡ್ಕರ್ ವಸತಿ ಶಾಲೆ ಒಳಗೆ ಏನೈತಿ, ಮಕ್ಕಳಿಗೆ ಕುಂದು ಕೊರತೆಗಳು ಭಾಳ ಐತಿ, ಅವರಿಗೆ ಸರಿಯಾದ ರೀತಿಯಿಂದ ಮೂಲ ಸೌಕರ್ಯಗಳು ಇಲ್ಲ. ಆನಂತರ ಇಲ್ಲಿ ಅವ್ರ ಕಡೆಯಿಂದ ಟಾಯ್ಲೆಟ್ ಕ್ಲೀನ್ ಮಾಡ್ಸೋದಾಗಿರಲಿ, ಮತ್ತು ಆಮೇಲೆ ನೀರಿನ ಟ್ಯಾಂಕಿ ನೋಡಿದ್ರೆ ಫುಲ್ ಹುಳ, ಎಷ್ಟು ಹುಳ ಆಗಿದಾವಪ್ಪ ಅಂತಂದ್ರೆ ಅಷ್ಟು ಹುಳ ಆಗಿದಾವ. ಹುಡುಗರು ಅದನ್ನೇ ಸ್ನಾನ ಮಾಡಿದ್ರಪ್ಪ ಅಂದ್ರೆ ಮೈ ತುಂಬ ಗುಳ್ಳಾಗಿದಾವ. ಅವರಿಗೆ ಮೂಲ ಸೌಕರ್ಯಗಳಿಲ್ಲ. ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರು ನನಗನ್ಸೋ ಮಟ್ಟಿಗೆ ಕಣ್ಣು ಮುಚ್ಚಿ ಕುಳಿತಿದಾರಂತ ನಾ ಅನ್ಕೊಂಡಿದ್ದೀನಿ. ಇದನ್ನ ಬಂದು ಕೂಡಲೇ ಆ ಹುಡುಗರಿಗೆ ಒಂದು ನ್ಯಾಯ ದೊರಕಿಸಿಕೊಡುವಂಥ ಕೆಲಸವನ್ನು ಮಾಡಬೇಕು. ಸಿದ್ದಪ್ಪ ಕುರಿ ಅಂತ ಅವನು ಹುಡುಗರಿಗೆ ಅವಾಚ್ಯ ಶಬ್ದಗಳಿಂದ ಬೈತಾನಂತ, ಕೆಟ್ಟ ಕೆಟ್ಟ ಪದಗಳಿಂದ ಬೈತಾನಂತ. ಆನಂತರ ಹುಡುಗರು ಏನಾರ ಹುಡ್ಕೊಂಡ್ ಕುಂತದ ಸರ, ಹುಡುಗ ನಾವು ರಿಸರ್ಚ್ಗೆ ಹೋಗಿ ಬರ್ತೀವಪ್ಪ ಅಂದ್ರೆ, ಇಲ್ಲ ನಿನ್ನ ಕಿಡ್ನಿ ಹಾಳಾದ್ರೂ ಚಿಂತೆ ಇಲ್ಲ, ನೀನು ಇಲ್ಲೇ ಕುಂದಿರ್ಬೇಕು ಅಂತ ಹೇಳ್ತಾನಂತ. ತಮ್ಮ ಮಕ್ಳಿಗಾದ್ರೂ ಕೂಡ ಅದೇ ರೀತಿ ಅವರು ಮಾಡ್ತಾರೆ ಏನ್ ಬಿಡ್ತಾನೋ ಗೊತ್ತಿಲ್ಲ. ಕೂಡಲೇ ಆ ಸಿಬ್ಬಂದಿಯನ್ನ ಅಮಾನತು ಮಾಡಬೇಕು. ಇದೊಂದು ಮಾನ್ಯ ಶಾಸಕರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಾಸಕರು ಕೂಡ ಈ ವಸತಿ ಶಾಲೆಗೆ ಒಮ್ಮೆ ಭೇಟಿ ನೀಡಿ ಆ ಮಕ್ಕಳಿಗೆ ಕುಂದು ಕೊರತೆಗಳು ಏನೈತಿ ಅದ್ರ ಬಗ್ಗೆ ಗಮನ ಹರಿಸ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ.
ಈ ಶಾಲೆಯಲ್ಲಿ ಎಲ್ಲವೂ ಸರಿ ಇಲ್ಲ ಎಂಬುದು ಮಕ್ಕಳಿಂದಲೇ ಗೊತ್ತಾಗಿದೆ. ಕೂಡಲೇ ಜಿಲ್ಲಾಧಿಕಾರಿಗಳು, ಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಳಬೇಕಾಗಿದೆ.